ಎಷ್ಟಾಯ್ತು ಒಟ್ಟಿಗೆ? 10,000 ಕ್ರಾಸ್ ಆಯ್ತಾ? 10-15 ಆಯ್ತಾ ಅಂತ.
ನಂದು ಚಾನಲ್ ಸಹ subscribe ಮಾಡಿ, ವಿಜಯ್ ಸಂಧ್ಯಾ ಯೂಟ್ಯೂಬ್ ಚಾನಲ್.
ನೀವು ನನ್ನ ಚಾನೆಲ್ ಕೂಡ subscribe ಮಾಡಿ. ಇದನ್ನೊಂದು ಪರ್ಚೇಸ್ ಮಾಡಿದೆ ನಾನು ಇದು. ಸೊ ನಮ್ಮ ಜೊತೆ ಅಂಚನ್ ಸಿಲ್ಕ್ಸ್ ಅಂಡ್ ಗಾರ್ಮೆಂಟ್ಸ್ ನ ಓನರ್ ಇದ್ದಾರೆ. ರೀಚ್ ಆದ್ವಿ ಬಂಟ್ವಾಳಕ್ಕೆ.
ನಾವು ಹೀಗೆ ಸ್ಟಾರ್ ಫೋಟೋ ತೆಗ್ದದಕ್ಕೂ ಸಾರ್ಥಕ ಆಯ್ತು.
ಇದರ ಬಗ್ಗೆ ಅನಿಸಿಕೆ?
ತುಂಬಾ ಖುಷಿ ಆಗ್ತದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ.
Looks good on me. First Pet Pooja Karna high.
Hi friends, welcome back to the channel. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ video ನೀವು ಮಿಸ್ ಮಾಡದೆ ನೋಡಲೇಬೇಕು, ಯಾಕಂದರೆ ನಾನು ಖುಷಿ ಪಟ್ಟು ತೆಗೆದಂಥ video ಇದು.
ಸೊ ನಾವು ಬಸ್ಸಲ್ಲಿ ಇದ್ದೇವೆ, ಹೊರಟ್ವಿ. ಉಳಿದವರಿಗೆ ಬರಿಲಿದ್ದಾರೆ ಚಂಚ. ಪ್ರಯಾಣ ಶುರು. ಓ, ಇದು ಶೋರೂಮ್ ದೊಡ್ಡದುಂಟು. ನಾನು ಫಸ್ಟ್ ಟೈಮ್ ಬರುದು ಇಲ್ಲಿ. ನಾನು ಫಸ್ಟ್ ಟೈಮ್ ಬರುದು.
ನಾನು ನೋಡಿದೆ ಫಸ್ಟ್ ಟೈಮ್.
ಹಾ, ನೋಡಿ, ರೀಚ್ ಆದ್ವಿ ನಾವು.
ನಾನ್ ನೋಡಿದ್ದೇನೆ.
ಏನೋ ಆಫರ್ಸ್ ನಡೀತಾ ಉಂಟಾ ಅಂತ ಅಲ್ಲ, ನೋಡುವ ನೋಡುವ.
ಆಫರ್ಸ್ ಇದ್ರೆ ತಕೊ.
ನಾವು ರೀಚ್ ಆದ್ವಿ ಬಂಟ್ವಾಳಕ್ಕೆ. ನಾವು ನೋಡಿ, ನಮ್ದು ನವರಾತ್ರಿನೂ ಕೂಡ ಆಗ್ತಾ ಉಂಟು, ಗ್ರೇ ಗ್ರೇ ಹಾಕೊಂಡು.
ಫಸ್ಟ್ ಡೇ
ಅಲ್ಲ, ನಾವು ಥರ್ಡ್ ಡೇ ವಿನ್ನರ್ಸ್. ಹಾಗೆ ಗ್ರೇ ಸ್ಯಾರಿಯಲ್ಲಿ ಬಂದಿದ್ದೇವೆ, ಗ್ರೇ saree, ಪಿಂಕ್ ಬ್ಲೌಸ್.
ಒಬ್ರು ಮಿಸ್ಸಿಂಗ್.
ಇಬ್ರು ಅಲ್ಲಿ ಡೈರೆಕ್ಟ್ ಬರ್ತೇನೆ ಅಂತ ಹೇಳಿದ್ರು. ಸೊ ಹೇಗೆ ಅನಿಸ್ತಾ ಉಂಟು ವಾಯ್ಲೆಟ್ ಮ್ಯಾಮ್?
ಹಾ, ನನಗೆ ತುಂಬಾ ಎಕ್ಸೈಟಿಂಗ್ ಉಂಟು.
ಎಂತ ಸಿಗ್ಬೋದು?
ಯಾವುದು ಪ್ರೈಸಿಗೆ ಲಾರಿ ಬರ್ಬೇಕಂತ.
ಲಾರಿ ಏನಾದ್ರು ತಂದಿದ್ದೀರಾ?
ಬರ್ಲಿಲ್ಲ ಅಲ್ಲ ಈ ಸಲ.
ನೀವು ಸಹ ನಮ್ಮ video ಎಲ್ಲ ನೋಡಿ, ನಮ್ಮನ್ನು like ಮಾಡಿ, ಶೇರ್ ಮಾಡಿ, subscribe ಮಾಡಿ, ಚಾನಲ್ಗೆ subscribe ಮಾಡಿ.
ಚಾನಲ್ಗೆ subscribe ಮಾಡಿ.
Love you all.
Yeah.
So ನಿಮಗೆಲ್ಲ ಗೊತ್ತಿರುವ ಹಾಗೆ ನವರಾತ್ರಿಗೆ ತುಂಬ ಕಡೆ competition ಮಾಡ್ತಾರೆ. ನವರಾತ್ರಿಯ ದಿನ ಒಂದೊಂದು ದಿನ ಒಂದೊಂದು ಕಲರ್ ಏನಿರುತ್ತೆ ಆ ಕಲರ್ saree ಉಟ್ಟು ಫೋಟೋ ಕಳಿಸ್ಲಿಕ್ಕಿರುತ್ತೆ. ಅದರಲ್ಲಿ ಮತ್ತೆ ವಿನ್ ಆದವ್ರಿಗೆ ಪ್ರೈಸ್ ಎಲ್ಲ ಕೊಡ್ತಾರೆ. ಹಾಗೆಯೇ ನಮ್ಮ ಕುಡ್ಲದವರು in collaboration with Anchan Silks and Garment ಜೊತೆ ಕೂಡ competition ಮಾಡಿದರು. ನಾನು ಮತ್ತು ನನ್ನ ಕಲೀಗ್ಸ್ ಡೈಲಿ ಫೋಟೋ ಕಳಿಸ್ತಾ ಇದ್ವಿ. ಅದರಲ್ಲಿ ನಮಗೆ ಡೇ 3 ಗ್ರೇ ಕಲರ್ ಸ್ಯಾರಿಗೆ ಪ್ರೈಸ್ ಬಂದಿದೆ. ಆ saree ಫೋಟೋನ ಕೂಡ ನಾನಿಲ್ಲಿ ಡಿಸ್ಪ್ಲೇ ಮಾಡ್ತೀನಿ, ನೀವು ಇಲ್ಲಿ ನೋಡ್ಬೋದು. ಸೊ ಅದರ ಡಿಸ್ಟ್ರಿಬ್ಯೂಷನ್ ಸೆರೆಮನಿ ಇವತ್ತು, ಅದಕ್ಕೆ ನಾವು ಹೊರಟಿದ್ದೇವೆ. ಬನ್ನಿ, ಹೇಗುಂಟು ಈ ದಿನ, ಹೇಗಾಯಿತು ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನೆಲ್ಲ shopping ಮಾಡಿದ್ವಿ, ಎಷ್ಟು ಖರ್ಚಾಯಿತು ಅದನ್ನು ಕೂಡ ಹೇಳ್ತೀನಿ.
ಎಂತ welcome ಗೊತ್ತಾ ನೋಡಿ, ರೋಸ್ ಎಲ್ಲ ಕೊಟ್ಟು welcome ಮಾಡಿದ್ರು. ಹಾ, nice nice. Guys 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 guys, we are waiting waiting.
Shopping ಮಾಡೋಣ.
Shopping ಎಲ್ಲ ಬಂದವರು shopping ಮಾಡ್ತಿದ್ದಾರೆ, ನಾವು ಮಾತ್ರ ಕೂತಿದ್ದೇವೆ.
ನಾವು ಸಹ ಹೋಗುವ.
ಮತ್ತೆ ಈ ಚೇರ್ ಸಿಗುದಿಲ್ಲ.
ಯಾರಾದ್ರೂ ಒಬ್ರು.
ಸೊ ನಾನಿಲ್ಲಿ ಮೈಸೂರು ಕ್ರೇಪ್ ಸ್ಯಾರಿನ ನೋಡ್ತಾ ಇದ್ದೇನೆ. ಕಲೆಕ್ಷನ್ ಒಳ್ಳೇದುಂಟು ಇವತ್ತು.
ದೊಡ್ಡ ಶಾಲಲ್ಲಿ ನಮ್ದು ಇದೇ ಇರುದು ಮಿಸ್, ಮೊನ್ನೆ ನಾವು ತಕೊಂಡ್ವಿ ನೋಡಿ.
ಅದು ಕಲರ್ ಕೂಡ ಒಳ್ಳೇದುಂಟು.
ಅದು ಅವಳಲ್ಲಿ ಉಂಟಲ್ಲ.
ಅಂಥದ್ದಿಲ್ಲ, ಅವರ ತಗೊಳ್ಳೋದೇ ಕಷ್ಟ. ನಾವು shopping ಸ್ಟಾರ್ಟ್ ಮಾಡಿದ್ವಿ ಇಲ್ಲಿ.
ಇದರಲ್ಲಿ ಮೀಡಿಯಂ ಎಷ್ಟು ನೆಟ್.
ಎಲ್ಲ ಕಲರ್ ಕಲರ್ saree ಹಾಕೊಂಡೆಲ್ಲ shopping ಮಾಡ್ತಿದ್ದಾರೆ ನೋಡಿ. ಇಲ್ಲಿ ನವಿಲ ಹಸಿರು, ಅಲ್ಲಿ ಎಲ್ಲೋ, ಆಚೆ ವೈಟ್ ಉಂಟು.
ನಂಗೆ ಸ್ಟಿಚ್ ಮಾಡ್ತೀರಾ? ಮೆಟೀರಿಯಲ್ ತಕೊಳ್ತೇನೆ.
ತಕೊಳ್ಳಿ ತಕೊಳ್ಳಿ. ಯಾವಾಗಕ್ಕೆ? ಇದು ಚಂದ ಉಂಟು.
ನನಗೆ ಮದುವೆಗೆ ನೋಡು ನಾನು.
This is nice. ಇದು ಒಳ್ಳೇದುಂಟು.
How is this? V ನೆಕ್ಕಲ್ಲಿ ಯಾರು?
ನೋಡಿ.
ಎಲ್ಲ ಪ್ಯೂರ್ ಇದು ಕಾಟನ್.
ಹಾ, ಮಟೀರಿಯಲ್ is good.
ಎಲ್ಲೋ ಬೇಡ. ನಾ ಮೊನ್ನೆ ಗೋಲ್ಡನ್ ಬ್ಲೌಸ್
ನೋಡಿ ಅಂತೆ saree ಬ್ಯೂಟಿಫುಲ್. ಇದಕ್ಕಿಂತ ಇದು ನೋಡಿ.
ಬಟ್ ನಂಗೆ ಇದಕ್ಕೆ ಇದು ಬ್ಲೌಸ್ ಬರ್ತಿದ್ರೆ ಆಗ್ತಿತ್ತಲ್ಲ.
ಇದು ಪಲ್ಲು ಬಿಟ್ರಿ. ಹೌದಲ್ಲ?
ಚಾ.
ಇಲ್ಲಿ ಒಂದುಂಟು ನೋಡಿ, ಇದು ಚಂದ ಉಂಟು. ಅದು ಸೇಮ್ ಕೇಳಿ ಆಯ್ತಾ, ಅವರ ಕೈಯಲ್ಲಿ ಉಂಟಲ್ಲ ಅದು ಸೇಮ್.
ನೋಡಿ ಮಿಸ್,
ಹಾ, ಇದು ಚಂದ ಉಂಟು. ಬ್ಲೌಸ್ ಇಷ್ಟ ಆಯ್ತು.
ಇದು ಇಷ್ಟು ಕಲರ್ ಅಲ್ಲ.
ಎಷ್ಟು ಹೇಳಿದ್ದು? 920.
ಹೌದು ಮಿಸ್.
ನಂಗೆ ಇದು ಬ್ಲೌಸ್ ಇಷ್ಟ ಆಯ್ತು. ಇದು ಚಂದ ಉಂಟು, ಏನೇ ಹೇಳಿ, ವೆರಿ ನೈಸ್ it is.
ನನಗೆ ಅದು ಇಷ್ಟ ಆಯ್ತು. ನನಗೆ ವೈಟ್ ಒನ್ ಇಷ್ಟ ಆಯ್ತು. ನನಗೆ ಇದೇ ಇಷ್ಟ ಆಯ್ತು. ಕೆಲವೊಂದ್ಸಲ ಸೂಟ್ ಆಗುದಿಲ್ಲ ಬ್ಲೌಸ್.
ಒಳ್ಳೇದುಂಟು ಕಲೆಕ್ಷನ್. ಸಾರೀಸ್ ನೋಡಿ, ಸೆಲೆಕ್ಷನ್
ನೋಡ್ತಾ ಮಿಸ್
ಚಂದ ಉಂಟಾ?
ಚಂದ ಉಂಟು.
ಸೂಪರ್ ಉಂಟಲ್ಲ?
saree ಚಂದ ಉಂಟು, ಶೋಕ್ ಉಂಟು.
ಎಲ್ಲರೂ shopping ಮಾಡೋದ್ರಲ್ಲಿ ಬ್ಯುಸಿ.
ನಂಗೆ ಡೈಲಿ ವೇರ್ ಸ್ಯಾರೀಸ್ ಎಲ್ಲ ಬೇಕು.
ನಾವು ಒಂದು ರೌಂಡ್ ಆಚೆ ಈಚೆ ಎಲ್ಲ ನೋಡಿ ಬಂದು ನೋಡಿ ಎಲ್ಲ ಕೂತಿದ್ದೇವೆ. ಸಿಟ್ಟಿಂಗ್ ಸಿಟ್ಟಿಂಗ್ ಸಿಟ್ಟಿಂಗ್.
ತಕೊಂಡದೇ ಇಲ್ಲ.
ತಕೊಂಡದೇನಿಲ್ಲ, ಕೂತ್ಕೊಂಡಿದ್ದೇವೆ.
saree saree saree, ನಾವಿನ್ನು ಅದೇ ಸೋಮವಾರದ saree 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 saree. 9 days 9 colour collection ಮಾಡಿ ಇಡುವ ನೆಕ್ಸ್ಟ್ ಇಯರ್ಗೆ new ಸ್ಯಾರೀಸ್.
ನಮ್ಮಲ್ಲಿ ಯಾವುದಿಲ್ಲ ಅದು ತಗೊಳ್ಳುವ. ಸ್ಪೆಷಲಿ ಪರ್ಪಲ್ ತಗೊಳ್ಬೇಕು ಎಲ್ಲರೂ, ಆರೆಂಜ್ ತಗೊಳ್ಬೇಕು, ಆರೆಂಜ್, red, purple and orange ನಮ್ಮಲ್ಲಿ ಇಲ್ಲ ಎಲ್ಲರಲ್ಲಿ ಸೇಮ್.
ಹೌದು, ಪರ್ಪಲ್ ತಕೊಳ್ಬೇಕು, ರೆಡ್ ತಕೊಳ್ಬೇಕು, same time orange. ಅದು ಮೂರು ಸ್ಯಾರೀಸ್ ಬೇಕು. ಇವರಂತದ್ದು ಓಕೆ, ಡೈಲಿ ವೇರ್ ಸ್ಯಾರೀಸ್ ಅಲ್ಲ.
ನನ್ನ colour okay, orange shade it's nice. ನೋಡುವ ಎಲ್ಲ ಬೇರೆ.
ನೋಡಿ, ಅಲ್ಲಿ ಅಲ್ಲಿ ಅಲ್ಲೊಂದು ಆರೆಂಜ್ saree ಉಂಟು.
ಇಲ್ಲಿ ನಾವು ಕೂತದ್ದು ಮಾತ್ರ, ಬೇರೆ ಎಲ್ಲ ಟೀಮ್ ಅವರು shopping ಮಾಡ್ತಿದ್ದಾರೆ. ಎರಡು ಟೀಮ್ ಅವರು ಕೂತಿದ್ದೇವೆ, ಎಲ್ಲರೂ shopping. ನೈಸ್ ನೈಸ್ ಕಲೆಕ್ಷನ್ ಒಳ್ಳೇದುಂಟು.
ನಮ್ಮದು ಮುಖನೇ ಕಾಣ್ತಿಲ್ಲ.
ಬನ್ನಿ ಬನ್ನಿ. ಲಿಂಕ್ ಬೈದು 11:30 ಲೈಟ್ ಸ್ಟಾರ್ಟ್ ಆಗ್ತದೆ.
ಎಂತ ಲಿಂಕ್ ಅದು ಮಸ್ತ್ ಶೋ ಕೂಡ ಎಂಕ್ಲೆಗ್ ಫೋಟೋಸ್ ಕಡಪೊಡಂದಿತ್ತಾರೆ. ಮಸ್ತ್ ಎಂಕ್ಲೆಗ್ಲ ಪ್ರಾಬ್ಲಮ್ ಆದಿತ್ತು ಪಂಡ ನಿಖಲ್ ಲೆಕ್ಕನೆ ಮಸ್ತ್ ಜನ ಆಲ್ಮೋಸ್ಟ್ 300 400 ಫೋಟೋಸ್ ಬರೊಂದಿತ್ತಂಡ. ಐಟ್ ನಮಕ್ ಸೆಲೆಕ್ಟ್ ಮಲ್ತದ ಮುಕ್ಕುಲ ಅವಡ್ ಫುಲ್ ನಮ್ಮ ಕುಡ್ಲೆ ಟೀಮ್ ಕಾಂಚನ್ ಗಾರ್ಮೆಂಟ್ಸ್ team first of all thanks ಪನೊಡು. ಪಂಡ ಆತ ಪೇಷನ್ಸ್ ಅಕಲ್ ಚೂಸ್ ಮಲ್ತದ ನಿಕ್ಲೆನ್ ಸೆಲೆಕ್ಟ್ ಮಲ್ದೇರ್. ರಿಯಲ್ ಪನೊಡಂಡ ಆಲ್ ಟುಗೆದರ್ ಎಂಕ್ಲೆಗ್ 2000 ಫೋಟೋಸ್ ಬೈದನ್ 10 ದಿನ 2000 ಪ್ಲಸ್ ಬೈ. ಬತ್ತಿ ಒಂಚೂರು ಕರ್ಗಲ್ಲಿಗೆ ತಿರ್ತು ಬರ್ತದೆ ಬತ್ತಿ ಒಂಚೂರು.
ಆಕ್ಚುಲಿ ಇದು ಪ್ರೋಗ್ರಾಮ್ ಲೈವ್ ಉಂಟು ನೋಡಿ, ನಾವೇ ಬೋನಿ ಮಾಡಿದ್ದು ಒಳಗಡೆ ಬಂದು. ನಮ್ಗೆ ಬ್ರ್ಯಾಂಡ್ ಅಂಬಾಸಿಡರ್ ಮಾಡುವಾರ
saree ಬ್ರ್ಯಾಂಡ್ ಅಂಬಾಸಡರ್ ನಾವೇ.
ಅಲ್ಲ? ಎಲ್ಲರೂ ಬರ್ತಿದ್ದಾರೆ ನೋಡಿ, ಕಲರ್ ಕಲರ್ saree ಹಾಕೊಂಡು. ಅಲ್ಲಿ ಬ್ಲೂ ಕಲರ್, ಇದು ವೈಟ್, ಇಲ್ಲಿ ಪಿಂಕ್ ಇದ್ದಾರೆ, ನಾವು ಗ್ರೇ, ಗ್ರೀನ್, ರೆಡ್. ನೈಸ್.
ತುಳುನಾಡ್ದ ಪೆರ್ಮೆದೊಂಜಿ ಸಂಸ್ಥೆ. ಐತೊಟ್ಟಿಗೆ ಜಂಟಿ ಆದ ಎಂಕುಲು ದಾದನಾಕ್ಲ ಎಲ್ಯ ಒಂಜಿ ಸ್ಪಾನ್ಸರ್ ಬೇಕೆಂಡೆ ಆಂಡ ಇನ್ನೈತ ಖುಷಿ ಆತ್ ಪಂಡ ಒಂಜಾತ್ ಪೊಂಜೋನಕಲ್ನ ಫೋಟೋ, ಆ ಫೋಟೋಗೋಸ್ಕರ ಎಂಕುಲು ಅತ್ತನಿಂಕಲ್ನ ಸಂಸ್ಥೆಗೋಸ್ಕರ ತಾಂಡ ಪ್ರೀತಿ ಒಡೆ ಉಂಟ ಅಂಡ ಒಂಜಿ 2000.
ಸೊ ಕಂಗ್ರ್ಯಾಚುಲೇಷನ್ಸ್ ವಿಜಯ್ ಸ್ಟಾರ್, ಬನ್ನಿ.
ಧನ್ಯವಾದಗಳು.
ಈಗ ಪ್ರೈಸ್ ಕಲೆಕ್ಟ್ ಮಾಡೋದ ಸ್ಟಾರ್ ತರ ನಿಂತಿಲ್ಲ.
ನೀವು ಹೇಳಿದ್ರೆ ನಿಲ್ತೇವೆ.
Congratulation. Super. So team Vijay star ಪ್ರತಿದಿನ ಡಿಫ್ರೆಂಟ್ ಆಗಿ ಫೋಟೋ ಕಳ್ಸಿದ್ರು. ಬಟ್ ಈ ವಿಜೆ ಸ್ಟಾರ್ ಗೊತ್ತಾಯ್ತು, ವಿಜೆ ಅಂತ ಹೇಳಿದ್ರೆ ಅರ್ಥ ಗೊತ್ತಿಲ್ಲ. video ಜಾಕಿ ಯಾರಾದ್ರೂ ಆಂಕರ್ ಇದಾರೆ ಅಲ್ಲಿ?
ಓಕೆ, ನಾವು ವಿದ್ಯಾಜ್ಯೋತಿ ಆಂಗ್ಲ ಮಾಧ್ಯಮ ಶಾಲೆ ವಾಮಂಜೂರು ಇದರ ಶಿಕ್ಷಕರು. ಸೊ ಅದಕ್ಕೆ ವಿದ್ಯಾಜ್ಯೋತಿ ವಿಜೆ ಸ್ಟಾರ್ಸ್ ಅಂತ ಹೆಸರಿಟ್ಕೊಂಡಿದ್ದೇವೆ ಟೀಮ್ ಇದ್ದು.
ಓ ಮೈ ಗಾಡ್, ನಮ್ಗೆ ಯಾವಾಗ ಸಹ ಶಿಕ್ಷಕರು ಆ ಶಾಲೆ ಈ ಶಾಲೆ ಅಂತ ಬರ್ತಿತ್ತು. ಬಟ್ ನೀವು ಶಿಕ್ಷಕರು ಅಂತ ನಮ್ಗೆ ಗೊತ್ತೇ, ಶಿಕ್ಷಕಿಯರಂತ ಗೊತ್ತೇ ಆಗಿಲ್ಲ. ಸೊ ಎಲ್ಲರೂ ಕೂಡ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿ ಎವ್ರಿ ಡೇ ಡಿಫ್ರೆಂಟ್ ಸ್ಟೈಲ್ ಅಲ್ಲಿ ಕಳಿಸಿದ್ರು. ಈಗ ರಜೆ ಅಲ್ಲ, ಎವ್ರಿ ಡೇ ಹೋಗ್ತಿದ್ರಾ?
ಈಗ ಹೌದೌದು.
ಎವ್ರಿ ಡೇ ಟೀಚರ್ಸ್ ಅಂತ ಹೇಳಿದ್ರೆ, ಅದಕ್ಕೆ ನಾನು ಯಾವಾಗ್ಲೂ ಹೇಳ್ತಿದ್ದೆ ನನ್ನ ಕಾರ್ಯಕ್ರಮದಲ್ಲಿ, ಟೀಚರ್ಸ್ ಅಂತ ಹೇಳಿದ್ರೆ ಒಂದು ಸೂಪರ್ ಅಂತ. ಸೊ ಜರ್ನಿ 10 ದಿನದ್ದು
10 ದಿನದ ಜರ್ನಿ ಅಂತೂ ಸೂಪರ್ಬ್ ಆಗಿತ್ತು. ಯಾಕೆಂದ್ರೆ ನಮಗೆ ವಾರದಲ್ಲಿ 2 ದಿನ ಯೂನಿಫಾರ್ಮ್ saree ಇರುತ್ತೆ. ಆದ್ರೂ ಕೂಡ ನಾವು ಮನೆಯಿಂದ ಬರುವಾಗ ಯಾವ ಕಲರ್, ನವರಾತ್ರಿಗೆ ಯಾವ ಕಲರ್ ಬೇಕಾದಂತ ತಕೊಂಡು ಬಂದು, ರಜೆಯಲ್ಲಿ ಕೂಡ ಬಂದು, ಸ್ಕೂಲ್ ಇದೆಲ್ಲ ಕೆಲಸ ಆಗಿ ಮತ್ತೆ ನಿಂತು ರೆಡಿಯಾಗಿ 6 ಗಂಟೆ ತನಕ ನಿಂತು ಕೂಡ ನೆಕ್ಸ್ಟ್ ಡೇಗೆ ಯಾವ ಫೋಟೋ ಬೇಕಾದನ್ನು ತೆಗ್ದೆಲ್ಲ ರೆಡಿಯಾಗಿ ಅದೇ ಒಂದು ಸಂಭ್ರಮ, ಖುಷಿ ಆಯ್ತು. ಇಂಥ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ ನಮ್ಮ ಕುಡ್ಲಕ್ಕೆ, ಅಂಚನ್ ಸಿಲ್ಕ್ಸ್ ಅಂಡ್ ಗಾರ್ಮೆಂಟ್ಸಿಗೆ, ಅದರ ಜೊತೆಗೆ ಪ್ರತ್ಯೇಕವಾಗಿ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯಿನಿ ಸಿಸ್ಟರ್ ಐಡಾ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ವಿನ್ ಅಂತ ಹೇಳಿದ ತಕ್ಷಣ ನಮ್ಮಕ್ಕಿಂತ ಅವರು ಜಾಸ್ತಿ ಖುಷಿ ಪಟ್ರು. ಸೊ ಇನ್ನು ಮುಂದೆ ಕೂಡ ಇಂಥದೇ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿ, ಯಾಕೆಂದ್ರೆ ನಾವು ಟೀಚರ್ಸ್ ಆಗಿದ್ರಿಂದ ಯಾವಾಗಲೂ ಮಕ್ಕಳಿಗೆ ಅಲ್ಲಿ competition ಇಲ್ಲಿ competition ತುಂಬಾ ಕರ್ಕೊಂಡು ಹೋಗ್ತೇವೆ. ಅವರು ವಿನ್ ಆಗೋದ್ರಲ್ಲಿ ನಾವು ಸಂತೋಷ ಪಡುದು. ಆದ್ರೆ ಈ ಸಲ ಏನಾಯ್ತಂದ್ರೆ ನಾವು ಸ್ಟೇಟಸ್ ಹಾಕ್ತಿರುವಾಗ ಮಕ್ಕಳಿಗೆ ರಜೆ ಅಲ್ಲ, ಸ್ಟೇಟಸ್ ಆಗುವಾಗ ಓ ಟೀಚರ್ಸ್ ವಿನ್ ಆಗಿದ್ದಾರೆ ಅಂತ ಅವರು ನಮ್ಗೆ ಕಂಗ್ರ್ಯಾಚುಲೇಟ್ ಮಾಡುವ ಸಮಯ ಅಂತ ಹೇಳ್ಬೋದು. ತುಂಬಾನೇ ಖುಷಿ ಆಯ್ತು. ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳು.
Thank you so much. So teachers ಅಂತ ಹೇಳಿದ್ರೆ ಹೀಗೆ. ಸೊ ನಮ್ಮ ಟೈಮಲ್ಲೆಲ್ಲ ಟೀಚರ್ಸ್ ಟಿವಿಯಲ್ಲಿ ಬಂದಿದ್ದಂತ ಆದ್ರೆ ನಾವು ಗ್ಯಾರಂಟಿ ಇನ್ನು ಟೀಚರ್ ತೂಲೆ ಯಾರು ಏನ್ ಪಂತಿಜ ಪೊರ್ಲು ತೋಜುವೆರು ಟಿ ಫೋಟೋಡು.
ಸೇಮ್ ನಮಗೆ ಕೂಡ ಹಾಗೇನೆ ಹೇಳ್ತಿದ್ರು ಮಕ್ಕಳು.
ಸೊ ಟೀಚರ್ಸ್ ಅನ್ನ ನಾವು ಶಾಲೆಯಲ್ಲಿ ಮಾತ್ರ ಒಂದು ಸೂಪರ್ ಆಗಿರುವಂತ ಸೀರಿಯಲ್ ನೋಡ್ತೀವಿ. ಈಗಿನ ಮಕ್ಕಳು ತುಂಬಾ ಲಕ್ಕಿ, ಟಿವಿಯಲ್ಲಿ ಸಹ ನೋಡ್ಬೋದು. ಇನ್ನು ಸಹ ನಿಮ್ಗೆ ನಿಮ್ ಎವ್ರಿ ಡೇ ನಿಮ್ಗೆ ಸೂಪರ್ ಆಗಿರುವಂತ ಸೀರೆ ಬೇಕಲ್ವಾ? ಅಂಚನ್ ಸಿಲ್ಕ್ಸ್ ಅಂಡ್ ಗಾರ್ಮೆಂಟ್ಸ್ ಅಲ್ಲಿ ನಿಮ್ಗೆ ಬೆಸ್ಟ್ ನಿಮ್ಗೆ ಏನು ಮಾಡಿ ಆಯ್ತಾ? ಹೇಗಿದೆ ಕಲೆಕ್ಷನ್ಸ್? ಯಾಕಂತ ಹೇಳಿದ್ರೆ ಟೀಚರ್ಸ್ ಹತ್ರ ಕೇಳಿದ್ರೆ ಗೊತ್ತಾಗ್ತದೆ.
ಒಳ್ಳೇದುಂಟು, ತುಂಬಾ ಕಲೆಕ್ಷನ್ ಯುನೀಕ್ ಆಗಿ ಉಂಟು.
Nice collection, unique, different different colours, very nice, unique.
Daily wear
ನಮ್ಗೆ ಡೈಲಿ ವೇರಿಗೂ
ಸೂಪರ್.
ಒಳ್ಳೇದುಂಟು.
ಆಗ್ತದೆ, ಪಾರ್ಟಿ ವೇರಿಗೂ ಆಗ್ತದೆ, ಎಲ್ಲದಕ್ಕೂ ಆಗ್ತದೆ. ಟ್ರೆಡಿಷನಲ್ ಬೇಕಾದ್ರೆ ಟ್ರೆಡಿಷನಲ್ ಇದೆ and wide variety of colour ಇದೆ ಇಲ್ಲಿ. And patterns are very different, very nice.
Next year ಮೇರೆ ಆಂಕರ್ ಆಪೇರ್ ಅದಾದ ಕತೆ.
<laughs>
ಸೂಪರ್. ನೀವು ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿಲ್ಲ ನಿಮ್ಮ ಟೀಮ್.
Yeah, introduce ಮಾಡ್ತೇನೆ. ನನ್ನ ಹೆಸರು ಮೆಲ್ವೀರಾ ಅಂತ. ಇವರು ಚಂಚಲಾಕ್ಷಿ, ಶರಲ್, ಸಂಧ್ಯಾ, ದೀಪಿಕಾ, ವಾಯ್ಲೆಟ್.
ಇದ್ರಲ್ಲಿ ವಿನ್ ಆಗ್ಲಿಕ್ಕೆ ಕಾರಣ ಎರಡು, ಒಂದು ವಿಜೆ, ಇನ್ನೊಂದು ಸಂಧ್ಯಾ. ನನ್ನ ಹೆಸರು ವಿಜೆ ಸಂಧ್ಯಾ, video ಜಾಕಿ ಸಂಧ್ಯಾ. ವಿಜೆ ಸಹ ಇದೆ, ಸಂಧ್ಯಾ ಸಹ ಇದೆ. ಸೊ ಕಂಗ್ರಾಚುಲೇಷನ್ಸ್.
ಅದಕ್ಕೆ ನಾವು ಸ್ಟಾರ್ ಪೋಸ್ ಮಾಡಿರುವಂತದ್ದು, ವಿಜೆ ಸ್ಟಾರ್ಸ್ ಅಲ್ಲ, ಅದಕ್ಕೆ ಡಿಫ್ರೆಂಟ್ ಆಗಿ ಮಾಡುವಂತ. ಎಲ್ಲರೂ ನಿಂತ್ಕೊಂಡು ಫೋಟೋ ತೆಗಿತಾರೆ, ಕೂತ್ಕೊಂಡು ತೆಗಿತಾರೆ, ನಾವೊಂದು ಸ್ಟಾರ್ ಪೋಸ್ ಅಲ್ಲಿ ಮಾಡುವ ಅಂತ.
ಅಂಡ್ ಇದು ನಂಗೂ ಒಂದು ಕ್ವೆಶನ್ ಇತ್ತು, ವಿಜೆ ಅಂತ ಹೇಳಿದ್ರೆ ಯೂಶಲಿ it's video jockey ಅಲ್ಲ, ಸೊ ಅದು ಹೇಗೆ ಅದು ವಿಜೆ ಬಂತು? ನಂಗೆ ಇವ್ರ ಜೊತೆ ಫಸ್ಟ್ ಕ್ವಶನ್ ಅದೇ ಕೇಳಬೇಕು ಅಂತ. ಬಟ್ ಕಂಗ್ರಾಚುಲೇಷನ್ಸ್ ಪ್ರತಿಯೊಬ್ಬರಿಗೂ ಕೂಡ. Thank you.
ನಮ್ಮ ಶೀಲ್ಡ್ ನೋಡಿ, ಚಂದ ಉಂಟಲ್ಲ, ಖುಷಿ ಆಯ್ತು.
ಸೂಪರ್ ಆಗಿದೆ, ನಾವು ಸ್ಟಾರ್ ಆಗಿದ್ದೇವೆ.
ಸ್ಟಾರ್ ನೋಡಿ, ನಮ್ಗೆ ಈ ರೀತಿ ಕರೆದು ಎಂತ ಅಷ್ಟು ರೆಸ್ಪೆಕ್ಟ್ ಕೊಟ್ಟು ಹಾನರ್ ಮಾಡೋದು I think first time ಅಲ್ಲ.
ವಿಜಯ್ ಸ್ಟಾರ್
ವಿಜೆ ಸ್ಟಾರ್ ಎಷ್ಟು ಹೊಗಳಿದ್ರಂತ ಇಲ್ಲ. ಸೊ ವಿಜೆ ಸ್ಟಾರ್ ಏನಂದ್ರೆ ನಿಮ್ದು ಕನ್ಫ್ಯೂಷನ್ ಇರ್ಬೋದು. ವಿಜೆ ಸ್ಟಾರ್ ಅಂದ್ರೆ ನಾವೆಲ್ಲ ವಿದ್ಯಾಜ್ಯೋತಿ ಸ್ಕೂಲ್ನ ಶಿಕ್ಷಕರು. ಸೊ ವಿದ್ಯಾಜ್ಯೋತಿ ವಿ ಮತ್ತು ಜಿ ಅನ್ನು ತೆಗೆದು ಸ್ಟಾರ್ ಅಂತ ಹೆಸರಿಟ್ಟು ಅದಕ್ಕೆ ಸ್ಟಾರ್ ಪೋಸಲ್ಲಿ ಫೋಟೋ ತೆಗೆದು ಸ್ಟಾರ್ ಆಗಿ ವಿನ್ ಆಗಿದ್ದೇವೆ ನೋಡಿ. ಯೇ ಒಬ್ಬೊಬ್ಬರಿಗೆ ಅನಿಸಿಕೆ ಹೇಳ್ಬೇಕು ನಂಗೆ ಹೇಗಾಯ್ತಾ ಅಂತ. ಇಲ್ಲಿಂದ ಸ್ಟಾರ್ಟ್ ಮಾಡುವ. ಸಂಧ್ಯಾ ಮ್ಯಾಮ್ ಹೇಳಿ, ಹೇಗಾಯ್ತು ನಿಮ್ಗೆ?
ತುಂಬಾನೇ ತುಂಬಾನೇ ಖುಷಿ ಆಯ್ತು ಇವತ್ತು ಇಲ್ಲಿಗೆ ಬಂದು. ನಿಜಕ್ಕೂ ನಮಗೆ ಖುಷಿ ಆಯ್ತು.
ಅಲ್ಲ,
ಒಳ್ಳೆ ಕಲೆಕ್ಷನ್ಸ್ ಎಲ್ಲ ಒಳ್ಳೆ ಇದೆ ಅಂಚನ್ ಸಿಲ್ಕ್ ನವರದ್ದು. ಮತ್ತೆ ಹೌದು, ನಮ್ಮ ಕುಡ್ಲದಲ್ಲೇ ಒಳ್ಳೆ ಬರ್ತದೆ ನಮ್ದು ಫೋಟೋಸ್ ಎಲ್ಲ, ನಮ್ದು ವಿಡಿಯೋಸ್ ಎಲ್ಲ ಬರುತ್ತೆ.
ಅವರೊಂದು saree ತೆಗೆದಿಟ್ಟಿದ್ದಾರೆ ಆಲ್ರೆಡಿ ನೋಡಿ.
ನೋಡುವಾಗ ತುಂಬಾ ಖುಷಿ ಆಗುತ್ತೆ. ಇನ್ನು ಮಕ್ಕಳು ಅದನ್ನು ನೋಡ್ತಾರೆ, ನಾವು ಲಿಂಕ್ ಕಳಿಸ್ತೇವೆ.
ಹಾ
ಒಟ್ಟಾರೆಗೆ ಹೇಳಿದ್ರೆ ನಮ್ಮ HMಗೆ ತುಂಬಾ thanks.
ಅಲ್ವಾ?
ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ನಮ್ಗಿಂತ ಜಾಸ್ತಿ ಅವರು ಖುಷಿ ಪಟ್ಟಿದ್ದಾರೆ, ತುಂಬಾ thanks.
ಹೌದೌದು, ಯಾ ಎಲ್ಲರೂ ಹೇಳಿ ಹೇಗೆ ಅನಿಸ್ತು ಚಂಚ?
ತುಂಬಾ ಖುಷಿ ಆಯ್ತು, ಮೊಣಕಾಲು ಹಾಕಿದ್ದಕ್ಕೆ ಸಾರ್ಥಕ
ಹೌದೌದು,
ಸಾರ್ಥಕ ಆಯ್ತು ಫಸ್ಟ್ ಅದೇ ಹೇಳ್ಬೇಕು.
ಆಯ್ತು.
ಅಲ್ಲ ಅಲ್ಲ, ಮೊಣಕಾಲಲ್ಲಿ ರಕ್ತ ಬಂದದಕ್ಕೆ thanks.
ಮಾತಾಡ್ಬೇಕಂತ ಎಂತ ಗೊತ್ತಾ, ಈ ಪೋಸಿಗೆ ನಾನು ಚಂಚಲಾಕ್ಷಿ ಮ್ಯಾಮ್ ಮತ್ತೆ ದೀಪಿಕಾ ಮ್ಯಾಮ್ ಮೊಣಕಾಲು ಹಾಕಿ, ಅದು ಕೂಡ ನಮ್ಮ ಗ್ರೌಂಡ್ ಅಲ್ಲಿ, ಆ ಗ್ರೌಂಡ್ ಕೂಡ ಹೊಸದಾಗಿ ಮಾಡಿದಂತ ಗ್ರೌಂಡ್ ಆಯ್ತಾ, ಫುಲ್ ಕಲ್ಲೇ ಇದ್ದದ್ದು, ಅದ್ರ ಮೇಲೆ ಮೊಣಕಾಲು ಹಾಕಿ ಒಂದು 20 ಮಿನಿಟ್ಸ್ ಏನೋ ಮೊಣಕಾಲು ಹಾಕಿದ್ದೇವೆ.
ಹೌದು, ನೆಕ್ಸ್ಟ್ ಡೇ ನಮ್ಮ ಕಾಲಲ್ಲಿ ನಡಿಲಿಕ್ಕೆ ಆಗ್ತಾ ಇರ್ಲಿಲ್ಲ, ಕಲ್ಲು ಫುಲ್
ಆ ಸ್ಟಾರ್ ನಮ್ಮ ಕೈಯೆಲ್ಲ ಸ್ಟ್ರೇಟ್ ಆಗಿ ಒಂದು ಸ್ಟಾರ್ ತರ ಕಾಣ್ಬೇಕಾದ್ರೆ 20 ಮಿನಿಟ್ಸ್ ಹಾಕಿದ್ದೇವೆ.
ಅಲ್ಲ
ನೆಕ್ಸ್ಟ್ ಡೇ ನಮ್ಗೆ ಹತ್ಲಿಕ್ಕೂ ಆಗ್ತಿಲ್ಲ, ಇಳಿಲಿಕ್ಕೂ ಆಗ್ತಿಲ್ಲ ಅಂತ ಪರಿಸ್ಥಿತಿ.
ಇಳಿಲಿಕ್ಕೂ ಆಗ್ತಿಲ್ಲ,
ಅಲ್ಲ, ರಕ್ತ ಬರ್ತಿತ್ತಲ್ಲ
ಕಾಲೆಲ್ಲ
ಕಾಲಿಗೆ ಬಲವೇ ಇರ್ಲಿಲ್ಲ.
ಮೊಣಕಾಲಲ್ಲಿ, ಅಲ್ಲ ಕಲ್ಲು ಚುಚ್ಚಿ ರಕ್ತ ಬರ್ತಿತ್ತು.
ಕಾಲಿಗೆ ಬಲ ಇಲ್ಲ ತರ ಆಗ್ತಿತ್ತು. ಆದ್ರೂ ಅದೇ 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 ಪೋಸಿಗೆ ಪ್ರೈಸ್ ಸಿಕ್ಕಿತಲ್ಲ ನೋಡಿ, ಅದಕ್ಕೇನೆ ನೋಡಿ ಕಾಣ್ತಾ ಉಂಟಾ, ಅದಕ್ಕೆ ತುಂಬಾ ಖುಷಿ ಆಗ್ತಾ ಉಂಟು ನೋಡಿ.
ಅದೇ ಸ್ಟಾರ್ ಮೇಲೆ ಶೀಲ್ಡ್ ತೋರಿಸಿ ತೋರಿಸಿ ನಮ್ಮ ಪೋಸ್.
ಮತ್ತೆ ಎಲ್ಲರೂ ಹೇಳಿ, ಅನಿಸಿಕೆ ಹೇಳಿ.
ತುಂಬಾ ಖುಷಿ ಆಗ್ತದೆ, ತುಂಬಾ ಅಂದ್ರೆ ತುಂಬಾ ಖುಷಿ ಆಗ್ತದೆ. ವರ್ಡ್ಸೇ ಬರುದಿಲ್ಲ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ, ಅಷ್ಟು ಖುಷಿಯಾಗಿದೆ. Thank you, thank you, thank you.
Thank you Anchan sales ಮತ್ತು ನಮ್ಮ ಕುಡ್ಲ ಚಾನೆಲ್ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ನಾವು ಮೊಣಕಾಲು ಊರಿಕೊಂಡು ನಮಗೆ ಸ್ಟಾರ್ ಪೋಸ್ಗೆ ಒಂದು ನಾವು ಸೆಲೆಕ್ಟ್ ಆಗಿದ್ದೇವೆ, ಪ್ರೈಸ್ ಬಂದಿದೆ. ತುಂಬ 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 ಖುಷಿಯಾಗಿದೆ. ಇಬ್ಬರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ಮುಂದಿನ ವರ್ಷ ನಾವು ಯುನೀಕ್ ಆಗಿ ಏನಾದರೂ ಹೊಸ ರೀತಿಯಲ್ಲಿ ಮಾಡಲು ಪ್ರಯತ್ನ ಮಾಡ್ತೇವೆ.
ದೀಪಾವಳಿಗೆ ಯಾವ್ದಾದ್ರು ಕಾಂಟೆಸ್ಟ್ ಮಾಡ್ಬೇಕಂತ ವಿನಂತಿ.
ವಿನಂತಿ.
ನಮಗೆ ಇದು ಶೀಲ್ಡ್ ನೋಡಿ ತುಂಬಾನೇ ಖುಷಿ ಆಯಿತು. ನಮ್ಮ ಸ್ಟಾರ್ ನೋಡಿ ಇಲ್ಲಿ ತುಂಬ ತುಂಬ ಖುಷಿ ಆಯಿತು. ಇನ್ನೂ ಕೂಡ ಇಂಥ ಎಲ್ಲ ಎಂತ competition ಇಡಲಿ ಅವರು, ನಾವು ಇನ್ನೂ ಹೆಚ್ಚಾಗಿ ಭಾಗವಹಿಸುವಂಥ ಅವಕಾಶ ನಮಗೆ ಸಿಗಲಿ. ತುಂಬ ತುಂಬ thanks Anchan silks ಮತ್ತು ನಮ್ಮ ಕುಡ್ಲಾಕಿ.
ನಮ್ಮ ಕುಡ್ಲ.
Thank
You so much for the opportunity. ನಾವು ಹೀಗೆ ಸ್ಟಾರ್ ಫೋಟೋ ತೆಗೆದದಕ್ಕೂ ಸಾರ್ಥಕ ಆಯಿತು. ವಿಜೆ ಸ್ಟಾರ್ಸ್ ನಾವು ಗೆದ್ದಿದ್ದೇವೆ. Thanks to sisters and special thanks to Melvira miss. ಯಾಕಂತ ಹೇಳಿದ್ರೆ ನಮ್ಗೊಂದು ಅಪರ್ಚುನಿಟಿ ಕೊಟ್ಟದವರು. ಬನ್ನಿ ಮಿಸ್, ನಿಮ್ಗೆ ಆಗ್ತದೆ, ನೀವು ಮಾಡಿ.
ನಮ್ಮ ಟೀಮಿಗೆ spirit Melvira ma'am.
ಆ ಸ್ಪೀಡ್ Young and energetic, ಯಾವಾಗ್ಲೂ ಹೀಗೆ ಖುಷಿಯಾಗಿರ್ಲಿ, ನಾವು ಅವಳ ಜೊತೆ ಯಾವಾಗ್ಲೂ ಇರ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you so much. ಇದಕ್ಕಿಂತ ಎಲ್ಲರ ಸಪೋರ್ಟ್ ಇಂದ ಆದದ್ದು. ಸೊ ಅದಕ್ಕೆ
ಬಟ್
Special thanks to you.
ಎಲ್ಲರಿಗೆ
ಹಾ, special thanks
ಹೌದೌದು, Special
thank you.
to you.
thanks
ನಮ್ಗೊಂದು
ನಮ್ಮ ನಮ್ಮ
Melvira.
ಅಪರ್ಚುನಿಟಿ ಕೊಟ್ಟದ್ದು ಮೆಲ್ವೀರಾ.
ಹೌದು,
ಕ್ಯಾಮರಾಮನ್ ಬರ್ಲಿ ಅಂತ ಅಲ್ಲ ಈಚೆ
ಸಾಕು.
ವಿಜೆ ಸ್ಟಾರ್ ಎಲ್ಲರೂ ಸಹ ಕಾಲು ನೋವಲ್ಲಿ ಚಂದ ಮಾಡಿ ಪೋಸ್ ತೆಗೆದಿದ್ದೇವೆ. ಎಲ್ಲರಿಗೂ ಸಹ ಕಾಲು ನೋವಾಗಿದೆ, ಬಟ್ ಸ್ಟಿಲ್ ಬಿಟ್ಟು
ಬಿಟ್ಕೊಡ್ಲಿಲ್ಲ ನಾವು.
ಮೂರನೇ ವಾರದಲ್ಲಿ ಆಗಿದೆ ನಮಗೆ.
ಕೊಡ್ಲಿಲ್ಲ ನಾವು.
ಅದು ಕೈಯೆಲ್ಲ
ಅದಕ್ಕೋಸ್ಕರ
ಎಷ್ಟು ಟೇಕ್.
ಸ್ಟೇಟ್ ಆಗುವ ತನಕ, ಸ್ಟಾರ್ ಕಾಣುವ ತನಕ ಬಿಟ್ಟು ಕೊಡ್ಲಿಲ್ಲ.
ಕೈ ಕಾಲು ಸ್ಟ್ರೆಚ್ ಮಾಡ್ಕೊಂಡು ಮಾಡಿದ್ದೇವೆ. All thanks to Melvira ma'am. Unique ಆಗಿ ಐಡಿಯಾ ಬಂದಿದೆ and we got the prize.
ಏ
ವಿಷಯ ಏನಪ್ಪಾ ಅಂದ್ರೆ, ಶೀಲ್ಡ್ ಕೊಟ್ರು ಮತ್ತೆ 5000 ವೌಚರ್ ಕೊಟ್ಟಿದ್ದಾರೆ. ಈಗ ನಾವೇನ್ ಮಾಡ್ಬೇಕಂದ್ರೆ, ನಾವು 6 ಜನ ಇದ್ದೇವೆ, 5000 ಇದ್ದು ಸಾರಿ ಪರ್ಚೇಸ್ ಮಾಡ್ಬೇಕಿಲ್ಲಿ. ಈಗ that is the biggest task. ಎಲ್ಲರೂ ಹೇಳ್ತಿದ್ದಾರೆ ನೋಡುವ ನೋಡುವ ಅಂತ. ಎಲ್ಲ ನೋಡಿ ನಿಂತದ್ದು, ಎಲ್ಲ ನಿಂತು ನೋಡುದು, ನಿಂತು ನೋಡಿದೆ ಆಯ್ತು.
ನಿಂತು ನೋಡುದು
ಯಾಕೆಂದ್ರೆ ಸ್ಟೋರ್ ಅಲ್ಲಿ ಎಲ್ಲ ಕಡೆ ಒಂದೊಂದು ಗುಂಪಿನವರಿದ್ದಾರೆ, ರಶ್ ಬಿದ್ದಾರೆ. ಸೊ ಏನಾದ್ರೂ ಈಗ ಸೆಲೆಕ್ಟ್ ಮಾಡ್ಲೇಬೇಕು. ಸ್ವಲ್ಪ ಜಾಸ್ತಿ ಪರ್ಚೇಸ್ ಮಾಡಿ ಕೈಯಿಂದ ಹಣ ಹಾಕಿ ಬೆಸ್ಟ್ ಕ್ವಾಲಿಟಿ ತಗೊಳ್ಳುವ ಅಂತ ಅನ್ಕೊಂಡಿದ್ದೇವೆ. So let's start the shopping ನಾವು.
ನನ್ನ ಏ ಇಲ್ಲಿ ನೋಡು.
ನಾವು ಆಕ್ಚುಲಿ ಈ ಸಾರಿ ಸಹ ನೋಡ್ತಾ ಇದ್ದೇವೆ, ಲೈಟ್ ಶೇಡ್ಸ್ ಅಲ್ಲಿ ಒಳ್ಳೇದುಂಟು, but we are confused. Even these are good. ನಂಗೆ ಇದು ಇಷ್ಟ ಆಯ್ತು, ಪರ್ಪಲ್. ಸೊ ನನ್ನ ಸ್ಕಿನ್ ಟೋನಿಗೆ ಮ್ಯಾಚ್ ಆಗ್ತದೆ.
ಹಾ, ಈಗ ಬಂತಲ್ಲ ನೋಡಲ್ಲಿ ಬಂತಲ್ಲ
ನಿನಗೆ
ಎಸ್, ಇದು ಚಂಚ, ಗಿವ್ ಮೀ that.
ಇದು ನೋಡಿ.
ಇದು ಬ್ಲೌಸ್ ಬೇಡ,
ಮ್ಯಾಮ್,
ಹಾ ಅದು ಬೇಡ. Royal blue, royal blue.
ಇದ್ರದ್ದು ಬ್ಲೌಸ್ ಎಲ್ಲಿ?
ಅದಕ್ಕೆ ನಾನು
So ಇದು ನಮ್ಮದೇ ಹಣದಲ್ಲಿ ತಗೊಳ್ಳುವ ಅಂತ. ಓಕೆ ಫೈನ್. ನಂದು ರಾಯಲ್ ಬ್ಲೂ ನಾನು ತಕೊಂಡೆ, ಇವರು ರಾಯಲ್ ಬ್ಲೂ ತಕೊಂಡ್ರು. ಮತ್ತೆ ನೋಡುವ ಎಷ್ಟಿದು price. This is nice, no problem, ಪಲ್ಲು ಬಿಟ್ಟರೆ ಆಯ್ತು.
662.
ನೈಸ್ ನೈಸ್, ಖುಷಿ ಆಯ್ತು. ನಾವು ಇದನ್ನೊಂದು ಪರ್ಚೇಸ್ ಮಾಡಿದ್ವಿ, ನೆಕ್ಸ್ಟ್ ನೋಡುವ. ಓಕೆ, ಹಾ ಒಂದು ಇದ್ಯಾರ್ದು, ಇದ್ಯಾರ್ದು?
ಅವು ಶೋಕ್ ತೋಜನ್ ಪಾಡ್ನಾಗ
ಸೇಮ್ ಕಲರ್, 6 ಸಾರಿ ಬೇಕು.
ಅಂದು
This shade looks good on me.
ಎಲ್ಲ ಟೀಮಿದ್ದು prize distribution ಸೆರೆಮನಿ ಆದಮೇಲೆ ಗೆಟ್ ಟುಗೆದರ್ ಇತ್ತು. ಅಲ್ಲಿ ಕೆಲವು ಸ್ಪಾಟ್ ಗೇಮ್ಸನ್ನು ಕಂಡಕ್ಟ್ ಮಾಡಿದರು. ಅವರ ಶಾಪ್ ಇದ್ದು ಕೆಲವು ಸ್ಯಾರೀಸನ್ನು ತೋರಿಸಿ ಅದರ ಪ್ರೈಸ್ ಗೆಸ್ ಮಾಡಲಿಕ್ಕೆ, ಯಾರು ಕರೆಕ್ಟ್ ಪ್ರೈಸ್ ಗೆಸ್ ಮಾಡ್ತಾರೆ ಅವರಿಗೊಂದು saree ಗಿಫ್ಟಾಗಿ ಸಿಕ್ಕಿತು. ಸೊ ತುಂಬಾ ಗೇಮ್ಸ್ ಇತ್ತಾಯ್ತಾ, ತುಂಬ ಖುಷಿ ಆಯಿತು, ಎಂಜಾಯ್ ಮಾಡಿದ್ವಿ. ಏನು ಇಂಥ ಆಪರ್ಚುನಿಟಿ ಸಿಗೋದೇ ಕಡಿಮೆ. competition ತುಂಬ ಆರ್ಗನೈಸ್ ಮಾಡ್ತಾರೆ, ಆದರೆ ಇಷ್ಟು ರೆಸ್ಪೆಕ್ಟ್ಫುಲ್ ಆಗಿ, wow, just amazing. I just want to thank Anchan Silks and Garments and Namma Kudla for organising such a beautiful program, and thank you so much.
ಹೇಳಿ ಹೇಳಿ.
2490.
2000
490.
ಅಷ್ಟು ಉಂಟಾ ಅವರು?
ನೋಡುವ. ಶ್ಯೆ, ಹೌದು ಮಾರ್ರೆ.
ನೆನಪಿಡಿ.
ನಿಮಗೆ ಸರಿಯಾದ ಮೊತ್ತವನ್ನು ಈಗ ಹೇಳ್ತಾ ಇದ್ದೀವಿ. 550. 550.
ಪ್ಲೀಸ್ ಗೆಸ್ ಮಾಡಿ, ಆ ಬಹುಮಾನ ಹೇಳಿ ಅಂತ, ಗೆಲ್ಲಿ ಅಂತ ಹೇಳುವಂತ ಒಂದು ವಿಶೇಷವಾದ ಝೋನ್ ಆಗಿರ್ಲಿ, ಅವ್ರಿಗೆ ಏನೆಲ್ಲ ಬೇಕಾದನ್ನೆಲ್ಲ ಕೊಡುವಂತದ್ದು ನಮ್ಮ ಅಂಚನ್ ಸಿಲ್ಕ್ಸ್ ಅಂಡ್ ಅಂಚನ್ ಗಾರ್ಮೆಂಟ್ಸ್ ಅವ್ರು ಮಾಡ್ತಾ ಇದ್ದಾರೆ.
ಸೊ ನಮಗೆ ಫೈನಲಿ ವಿಜಯ್ ಸಂಧ್ಯಾ ಸಿಕ್ಕಿದ್ರು.
ಯೂಟ್ಯೂಬ್ ಚಾನಲ್ ಉಂಟಾ?
Thank you so much.
ನಂದು ಚಾನಲ್ subscribe ಮಾಡಿ, ವಿಜಯ್ ಸಂಧ್ಯಾ ಯೂಟ್ಯೂಬ್ ಚಾನಲ್.
ಆಯ್ತು, ನೀವು ನನ್ನ ಚಾನೆಲ್ ಕೂಡ subscribe ಮಾಡಿ. Thank you so much.
Bye, thank you.
Deepavali competition ಏನಾದ್ರು ಉಂಟಾ?
ಉಂಟು ಉಂಟು, ನಿಜವಾಗ್ಲೂ ಉಂಟು.
ಉಂಟಾ?
ಗೂಡು ದೀಪ competition ಉಂಟು. ಅದೇನೀಗ ಟಿವಿಯಲ್ಲಿ ಬರ್ತಾ ಇರ್ತದೆ, ಆಯ್ತಾ?
Okay,
ಅವರು ಸುರೇಖಾ ಮ್ಯಾಮ್ ಹತ್ರ ಡೀಟೇಲ್ಸ್ ಬೇಕಾದ್ರೆ ಕೇಳಿ.
yeah,
competition ನೀವು ವಾಪಸ್ ಎಲ್ಲ ಜಾಯಿನ್ ಆಗ್ಬೇಕು. ಅದು ಸಹ ತುಂಬಾ ಗ್ರ್ಯಾಂಡ್, ಅವಳ ಮಸ್ತ್ ಗ್ರ್ಯಾಂಡ್ ಫಂಕ್ಷನ್.
sure. Yeah, thank ಎಲ್ಲ ಆಯ್ತು, shopping ಬಾಕಿ ಉಂಟು.
ಅವೇ ಗೂಡು ದೀಪ.
ಈಗ ನಾವು ಊಟಕ್ಕೆ ಹೋಗ್ತಾ ಇದ್ದೇವೆ. ಎಂತದ ಹೇಳಿ, ನಂಗೆ ಒಂದು ವಾರ ಆಯ್ತು, ಜೋರು ಹಸಿವಾಗ್ತಾ ಉಂಟು.
ಹಸಿವೆಯಲ್ಲಿ ನನಗೇನು ಕೂಡುದಿಲ್ಲ.
ಹೌದು, ಬೆಳಿಗ್ಗೆ 2 ದೋಸೆ ತಿನ್ಕೊಂಡು ಬಂದದ್ದು.
ಹೌದು, ಬೆಳಿಗ್ಗೆಯಿಂದ ಬಾಡಿ ಹೋಗಿದೆ.
ಆದ್ರೆ ಒಳ್ಳೆ ಅದರಲ್ಲಿ ಒಳ್ಳೆ ಊಟ ರೆಡಿ ಮಾಡಿದ್ದಾರೆ.
ಹೌದು, ಈಗ ಟೆನ್ಷನ್ ಅಂದ್ರೆ ಯಾವ saree ಸೆಲೆಕ್ಟ್ ಮಾಡೋದಂತ ಟೆನ್ಷನ್.
ಇನ್ನು ನಮಗೆ
ಈಗ
ಈಗ ಹೇಗೆ ಊಟ ಉಂಟು ಟೆನ್ಷನ್.
ಊಟ ಹೇಗಾದ್ರೂ ಆಗ್ತದೆ, ನಂಗೀಗ saree ಸೆಲೆಕ್ಟ್ ಮಾಡೋದೊಂದು ಟೆನ್ಷನ್. ಬನ್ನಿ ಹೋಗುವ, ಫಸ್ಟ್ ಪೇಟ್ ಪೂಜಾ ಕರ್ನಾ. ಸೊ ನೋಡಿ, ಊಟಕ್ಕೆ ಎಂತೆಲ್ಲ ಉಂಟು? ಚಂಚ ಚಿಕನ್ ಸುಕ್ಕ, ಅಲಸಂಡೆ, ರೈಸ್ ಆ್ಯಂಡ್ ಸಾರು.
ಚಿಕನ್ ಸುಕ್ಕ, ಅಲಸಂಡೆ ಸಾರು. ನಂಗೆ ಆಗುದಿಲ್ಲ, ಕಾಣೋದೇ ಇಲ್ಲ.
ಅನ್ಎಕ್ಸ್ಪೆಕ್ಟೆಡ್ ಶರೀರಿಗೆ ಹಸಿವಾಗಿದೆ ನೋಡಿ,
ತುಂಬಾ ಹಸಿವೆ.
ಹಸಿವಾಗಿದೆ. ಅಲ್ಲಿ ವಾಯ್ಲೆಟ್ ಮ್ಯಾಮ್ ಬರ್ಲಿ.
ನಾನು ಮೊನ್ನೆ ಮೊನ್ನೆ ತಕೊಂಡಿದ್ದೇನೆ ಮಾರೈತಿ.
ಸೊ ನೋಡಿ, ಇದು ಪಿಕಾಕ್ ಗ್ರೀನ್ ಚಂದ ಉಂಟು. ಇದೊಂದು ನೋಡಿ, ಇದು ಜರಿ.
saree ಇಷ್ಟ ಆದ್ರೆ ಅಮೌಂಟ್ ಜಾಸ್ತಿ ಆಯ್ತು.
ಹೀಗೆ ನಾನು 3 ಸೆಲೆಕ್ಟ್ ಮಾಡಿ ಇಟ್ಟಿದ್ದೇನೆ. ಇದೊಂದು, ಇದೊಂದು, ಇದೊಂದು. Is nice.
ಅದೆಲ್ಲ ಎಷ್ಟು?
ಇದನ್ನೊಂದು ಪರ್ಚೇಸ್ ಮಾಡಿದೆ ನಾನು. ಇದು ಮತ್ತೆ ಇನ್ನೊಂದು ಇದು ಕಲರ್ ಚಂದ ಉಂಟಾ? ಇದೊಂದು ಪರ್ಚೇಸ್ ಮಾಡುವ ಅಂತ. ಬಟ್ ಹಸ್ಬೆಂಡಿಗೆ ಕಾಲ್ ಮಾಡುವಾಗ ಅವ್ರು ಬೇರೆನೇ ಹೇಳಿದ್ರು, ಇಲ್ಲಿ ಆ ಸೈಡ್ ಕಲೆಕ್ಷನ್ ನೋಡಿ ಬರುವ. ನೀವು ಯಾವ ಸೆಲೆಕ್ಟ್ ಮಾಡಿದ್ರಿ?
ನೋಡಿ, ಇದು ನಾನು ಸೆಲೆಕ್ಟ್ ಮಾಡಿದ್ದೇನೆ.
ಎಲ್ಲರೂ ಮೈಸೂರು ಕ್ರೇಪ್ ತಗೊಳ್ತಿದ್ದಾರೆ.
This is okay. ನೋಡಿ ನಾನು
ಈ saree ನೋಡಿ, ಬ್ಯೂಟಿಫುಲ್ ಅಲ್ಲ? Material is just wow. ಇಲ್ಲೆಲ್ಲ ದೀಪಾವಳಿ ಸ್ಟಾಕ್ ಬಂದಿದೆ. How much?
100 only.
Yeah, daily ವೇರಿಗೆ ಆಗ್ತದಲ್ಲ.
ಅಮ್ಮನಿಗೆ ಒಂದು ತಗೊಳ್ಬೇಕು.
ಹಾಂ, ಸೊ ಇಲ್ಲಿ ಮ್ಯಾಟ್ ನೋಡಿ, 30 ರುಪೀಸಿಗೆ ಮ್ಯಾಟ್ ಒಳ್ಳೆದುಂಟು. ಇದು ನೋಡಿ 40 ರುಪೀಸ್, ಒಳ್ಳೆ ಕ್ವಾಲಿಟಿ ಮ್ಯಾಟ್ ಎಲ್ಲ 40 ರುಪೀಸಿಗೆ ಉಂಟು. ನಾವು ಈ ಫ್ಲೋರಿಗೆ ಬಂದದ್ದೇ ಈಗ. ಇಲ್ಲಿ ನೈಟಿ ಎಲ್ಲ 120ಗೆ ಉಂಟು. ಸೊ ಸ್ಯಾಂಡಲ್ಸ್ ಎಲ್ಲ ಉಂಟು ಇಲ್ಲಿ 130ಗೆ. ನಮ್ದು ಇಲ್ಲಿ ಉಂಟು, ನಾವು ಇದರಲ್ಲಿ ಹುಡುಕುವ. ಸ್ಯಾಂಡಲ್ಸ್ ಇಲ್ಲಿ ಉಂಟು, ಇದರಲ್ಲಿ ಹುಡುಕುವ ಅಂತ. ಇದೆಲ್ಲ ಎಷ್ಟಿದು ರೇಟ್ ಎಲ್ಲಿ ಉಂಟು? 160. ಇದಕ್ಕೆ 160. ಚಂದ ಉಂಟು ನೋಡಿ, 160. ಮಟೀರಿಯಲ್ ಚಂದ ಉಂಟು ಇಲ್ಲಿ. ವಾವ್,
First the brown colour ಅವು.
ಇದು ಪೀಸ್ ರೇಟ್ ಅಲ್ಲ?
ಅಲ್ವಾ, ಇದು ಒಳ್ಳೇದು ಬರ್ಬೋದಾ? ಇದು ಹೋಗಿದೆ.
ಅದು ಅದು ಬೇಡ, ಇದರಲ್ಲಿ ವೆಲ್ವೆಟ್ ಚಂದ ಬರ್ತದಲ್ಲ ಮ್ಯಾಮ್. ಇದು ನೋಡಿ, ಬ್ಲೌಸ್ ಪೀಸ್ ಎಲ್ಲ 100. ಏ ಸ್ಯಾಂಡಲ್ಸ್ ರೇಟ್ ಪೊಳಿಲೆ, it's 140. ಬೊರೆ ಆತೋಡು 140 ಅಲ್ಲ, ಹುಡುಕ್ಬೇಕು ಮಾತ್ರ. ಲಾಸ್ಟ್ ಫ್ಲೋರಿಗೆ ಬಂದ್ವಿ. Wow, look at this collection, guys. Wow, beautiful beautiful collection ಎಲ್ಲ ಉಂಟು ಇಲ್ಲಿ. Fancy item, nice nice. Earrings ನೋಡಿ, ಕಲೆಕ್ಷನ್ ನೋಡಿ, ಎಲ್ಲ ಉಂಟು ಇಲ್ಲಿ. ಎಲ್ಲ busy busy. Which is this one?
ಅದು ತುಂಬ ಜನ.
Lip balm ಒಂದು ಬೇಕಿತ್ತು. ಹೊಳೋಣ ಇಲ್ಲಿ ಅವೇ.
ನಮ್ಮ ಸಿಗ್ತದೆ, ನಮ್ಮ ನಂದದೆ ಚಪ್ಪಲಿ.
ಹೌದಾ? ಇಲ್ಲಿ ಸ್ಯಾಂಡಲ್ ಕಲೆಕ್ಷನ್ ಕೂಡ ಉಂಟು. ಇದಿತ್ತು ನನ್ನಲ್ಲಿ, ಬಟ್ ಇಲ್ಲಿ ಪೇನ್ ಸ್ಟಾರ್ಟ್ ಆಗ್ತದೆ ಸ್ವಲ್ಪ ದಿನ ಕಂಟಿನ್ಯೂಸ್ ಹಾಕಿದ್ರೆ. ಇದು ಲೇಯರ್ ಹೋಗ್ಬಿಟ್ಟು ನನ್ನಲ್ಲಿ ಇತ್ತಿದೆ. ನೈಸ್, ಎಲ್ಲ ಕಲೆಕ್ಷನ್ ಉಂಟು ಇಲ್ಲಿ. Very nice, very nice. It's billing time, billing time, billing time.
800 ಅಲ್ಲ, 8,000.
ಇವರು ಸ್ಯಾಂಡಲ್ಸ್ ಎಲ್ಲ ಯಾವಾಗ ತೆಗ್ದದ್ದು?
ಅದೊಂದು ಬೇರೆ, ಅದು ಅಮ್ಮನಿಗೆ ಮನೇಲಿ.
833. ಎಷ್ಟು ನಮಗೆ ಅಮೌಂಟ್? ಎಷ್ಟು ಅಮೌಂಟ್?
ಅಮ್ಮನಿಗೆ ಮಸ್ಕ್ ಹೊಡಿಯುದು ಮನೆಗೆ ಹೋಗಿ ಅಲ್ಲ.
800 ಎಷ್ಟು ಗೊತ್ತಾಯ್ತಲ್ಲ ಅದಕ್ಕೆ?
5,000 divided by
6 5 5.
ಕಟ್ಟಾಗಿದೆ.
ಹೇಗಾಯ್ತು shopping? ಹೇಗಾಯ್ತು?
ಹಾ, ಖುಷಿ ಆಯ್ತು.
ನಾವಿಷ್ಟು shopping ಮಾಡಿದೆ, ಒಂದು ಬೆಳಿಗ್ಗೆ
ನಂದು ನೋಡಿ.
ಬೆಳಿಗ್ಗೆ ಬಂದು ಒಂದು ಶಾಪ್ ಆಯ್ತು, ಮತ್ತೆ ಉಳಿದದ್ದು ಕಾರಲ್ಲಿ ಇದೆ.
ಬಂದಿದ್ದೇವೆ, ಈಗ ಹೊರಟದ್ದು.
<laughs> ಎಲ್ಲ shopping shopping shopping.
Busy busy.
So Anchan Silks and Garments ಇಂದ ಫುಲ್ shopping ನಮ್ಮದು. ಒಂದು ಎಷ್ಟಾಯ್ತು ಒಟ್ಟಿಗೆ? 10,000 ಕ್ರಾಸ್ ಆಯ್ತು ಅಂತಲ್ಲ?
10,000 ಕ್ರಾಸ್ ಆಯ್ತು.
10, 15 ಆಯ್ತಾ ಅಂತ. ಸೊ ನಮ್ಮ ಜೊತೆ ಅಂಚನ್ ಸಿಲ್ಕ್ಸ್ ಅಂಡ್ ಗಾರ್ಮೆಂಟ್ಸ್ ನ ಓನರ್ ಇದ್ದಾರೆ. ಅವರು ಸಮಾಜಕ್ಕೆ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ. ನಮ್ಮಲ್ಲಿ ಅದೇ ಮಾತಾಡ್ತಿದ್ರು, ಅದಕ್ಕೆ ನಾನು ಹೇಳಿದೆ ಸರ್ ಒಂದು video ಕ್ಲಿಪ್ ನಮಗೆ ತೋರಿಸಿ, ಯಾಕೆಂದ್ರೆ ಈಗಿನ ಪ್ರೆಸೆಂಟ್ ಜನರೇಷನ್ ಅಲ್ಲಿ ಅದು ಒಳ್ಳೆ ಮನಸ್ಸು ಬರುವುದೇ ತುಂಬಾ ಕಡಿಮೆ ಜನರಿಗೆ. ಅದರಲ್ಲಿ ಕೂಡ ಇವರು ತುಂಬಾ ಒಳ್ಳೆ ಒಳ್ಳೆ ಕೆಲಸವನ್ನು ಮಾಡ್ತಿದ್ದಾರೆ ಸಮಾಜಕ್ಕೋಸ್ಕರ. ಅದಕ್ಕೊಂದು ಸರ್ ನಮ್ಮ ಚಾನಲ್ ಅಲ್ಲಿ ಸ್ವಲ್ಪ ಮಾತಾಡ್ಬೇಕಾಗಿ ವಿನಂತಿ.
ನಮ್ಮ ಸಂಸ್ಥೆ 27 ವರ್ಷ ಆಯಿತು. ಅಂಚನ್ ಗಾರ್ಮೆಂಟ್ಸ್ ಪ್ರಾರಂಭದ ಸಂಸ್ಥೆ ಇವತ್ತು ಅಂಚನ್ ಸಿಲ್ಕ್ ಆಗಿ ದೊಡ್ಡ ಅಂಗಡಿ ಆಗಿದೆ. ಆದರೂ ನಾವು ಮಾಡುವಂಥ ವ್ಯಾಪಾರ ನಮಗೋಸ್ಕರ ಅಲ್ಲ, ಬಡವರಿಗೋಸ್ಕರ ಅಂತ. ನಾನು ವಿದ್ಯೆ ಕಲ್ತಿಲ್ಲ, ಹಾಗಂತ ನನ್ನ ಊರಿನ ಮಕ್ಕಳು ಯಾರು ವಿದ್ಯಾ ಓದಬೇಕು, ಅವರು ಉಚಿತವಾಗಿ ಅವರು ಇಂಗ್ಲೀಷ್ ಮಾತಾಡಬೇಕು, ಅವರು ಶಿಕ್ಷಣ ವಂಚಿತರಾಗಬಾರ್ದು ಅನ್ನುವ ಒಂದೇ ಒಂದು ಉದ್ದೇಶದಿಂದ ನಾನು ನಮ್ಮ ಊರಿನ ಶಾಲೆಯನ್ನು ದತ್ತು ತಗೊಂಡು ಇವತ್ತು ಶ್ರೀದುರ್ಗಾ ಚಾರಿಟೇಬಲ್ ಟ್ರಸ್ಟ್ ಅನ್ನುವ ಸಂಸ್ಥೆಯನ್ನು ಕಟ್ಟಿ, ಅಲ್ಲಿ ಯಾರೂ ಅದರ ದೊಡ್ಡವರಿಲ್ಲ, ನಮ್ಮೊಂದು 10 ಹುಡುಗರಿದ್ದಾರೆ. ಆದರೂ ನಮ್ಮ ಶ್ರೀ ದಡ್ಡಲಕಾಡು ಆಂಗ್ಲ ಮಾಧ್ಯಮ ಪ್ರೌಢಶಾಲೆ ಅಂತ ಅಲ್ಲಿ ತುಂಬ ಈಗ ಅಲ್ಲಿ ನಮ್ಮ ಇಲ್ಡಾ ಫೆರ್ನಾಂಡಿಸ್ ಅಂತೆ, ಮೌರಿಸ್ ಸರ್ ಅಂತ ಒಬ್ಬರು, ಅಂಥವರ ಇಬ್ಬರು ಟೀಚರನ್ನು ಇಟ್ಕೊಂಡು ಈಗಲೂ ಕೇವಲ ಒಂದು 6-7 ಟೀಚರ್ ಗೌರ್ಮೆಂಟ್ ಟೀಚರ್, ಮತ್ತು ಉಳಿದ 44 ಸ್ಟಾಫ್ ನಮ್ಮ ಸಂಸ್ಥೆ ವತಿಯಿಂದ ವಿಶೇಷವಾಗಿ ಒಂದು 8 ಬಸ್ಸು ಎಲ್ಲ ಆಸ್ಪಾಸಿನ ಮಕ್ಕಳಿಗೆ ಬರಲಿಕ್ಕೋಸ್ಕರ 8 ಬಸ್ಸಿನ ವ್ಯವಸ್ಥೆ. ಹಾಗಂತ ಇಲ್ಲಿ ವೇದಿಕೆಯಲ್ಲಿ ಕೆಲವರು ಭಾಷಣ ಮಾಡ್ತಾರೆ, ಹಾಗಂತ ನಾವು ವೇದಿಕೆಯಲ್ಲಿ ಭಾಷಣ ಮಾಡೋದಿಲ್ಲ. ನಾವು ಕಾರ್ಯರೂಪಕ್ಕೆ ಇಂಥ ಸಂಸ್ಥೆಯನ್ನು ಕಟ್ಟಿ ಇದರಿಂದ ಬಡ ಮಕ್ಕಳಿಗೆ ಯಾರಾದರೂ ಒಳ್ಳೇದಾಗಬೇಕು ಅಷ್ಟೇ ಉದ್ದೇಶದಿಂದ ಯಾರು ಈಗ ಇವತ್ತೆಲ್ಲ ನಾವು ಈ ದಸರಾ ಮಹೋತ್ಸವ ಅಂತ ಕಾರ್ಯಕ್ರಮ ಸೇರಿದ್ವಿ. ಇಲ್ಲಿ ಇದೊಂದು ಅಂದ್ರೆ ಯಾರಿಗಾದ್ರೂ ಮನೆಯಲ್ಲಿ ಕೂತ್ಕೊಂಡ ಹೆಂಗಸರಿಗೆ ಎಲ್ಲ ಒಂಥರ ಅವರು ಬಂದು ಸಮಾಜಕ್ಕೆ ಬರಬೇಕು, ಅವರು ಹೊರಗೆ ಬಂದು ಈಗ ನೀವು ಟೀಚರ್ನವರು ಇವತ್ತು ಭಾಗವಹಿಸ್ತಾರೆ ಅಂಥದ್ದೆಲ್ಲ ಈ ಕಾರ್ಯಕ್ರಮ ಈ ಥರ ಆಗಬೇಕು ಹೊರತು ಕೇವಲ ದೊಡ್ಡವರಿಗಾಗಿ ಕಾರ್ಯಕ್ರಮ ಅಲ್ಲ. ಎಲ್ಲರೂ ಬಡವರು ಮತ್ತು ಶ್ರೀಮಂತರು ಸಮಾನವಾಗಿ ಈಕ್ವಲ್ ಆಗಿ ಇಲ್ಲಿ ದೇಶದಲ್ಲಿ ನಾವು ಇರಬೇಕನ್ನುವ ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಕಲ್ತಿಲ್ಲ. ನಾನು ಮುಂಬೈಗೆ ಹೋಟ್ಲಿಗೆ ಹೋದಾಗ ನನಗೆ ಇಂಗ್ಲೀಷಲ್ಲಿ ಕೇಳಿದ್ರು ಯಾವ ಭಾಷೆ ಬರುತ್ತೆ, ನನಗೆ ತುಳು ಬರುತ್ತೆ, kannada ಬರುತ್ತೆ. ಆಗ ನನ್ನ ಮೋರಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿದ್ರು. ಆವತ್ತು ಹೇಳಿದ 1992 ನನಗೆ ಕೊಟ್ಟಂಥ ಒಬ್ಬ ದನಿ ಮುಂಬೈನ ಕೆಲಸ ಹೋಟ್ಲಲ್ಲಿ ಮೋರಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೇಳಿದ್ರು. ಅವತ್ತು ನಾನು ಹೇಳಿದೆ, ಅವತ್ತೇ ನಾನು ಶಪಥ ಮಾಡಿದೆ, ನನ್ನ ಊರಿನ ಮಕ್ಕಳು ಯಾವತ್ತೂ ಭಾಷೆ ಅನ್ನುವುದು ನಮಗೆ ನಮ್ಮ ಅಡೆತಡೆ ಆಗಬಾರ್ದು. ಅದೇ ಸಾಮಾನ್ಯವಾಗಿ ಅವರಿಗೆ ಒಂದು 10ನೇ ಕ್ಲಾಸ್ ಆದರೂ ಅವನು ಓದಬೇಕು, ಇಂಗ್ಲೀಷ್ ಪಡೆಯಬೇಕು.
ಓದ್ಬೇಕು.
ಇವತ್ತು ಯಾರೆಲ್ಲ ದೊಡ್ಡ ದೊಡ್ಡವರೆಲ್ಲ ವಿರೋಧ ಮಾಡ್ತಾರೆ ಮಾತೃಭಾಷೆಯಲ್ಲಿ ಓದಂತ.
ಹೌದು.
ಆದರೆ ಎಲ್ಲರೂ ಮಕ್ಕಳು ಇಂಗ್ಲೀಷ್ ಮಾಧ್ಯಮದ ಬೇಕು ಅವರಿಗೆ ಅನ್ನುವ ಅದಕ್ಕೆ ನನ್ನ ಊರಿನ ಶಾಲೆಯನ್ನು ದತ್ತು ತಗೊಂಡು ನಾನು ಮಾಡಿ ತೋರಿಸಿದ್ದೀನಿ. ಜಗತ್ತು ನಮ್ಮ ದೇಶದಲ್ಲಿ ಎಲ್ಲ ಮಕ್ಕಳಿಗೆ ತಾರತಮ್ಯ ಆಗದೆ ಶಿಕ್ಷಣ ಸಿಗಬಾರ್ದು.
ಆಗ್ಬಾರ್ದು.
ನನ್ನ ದೇಶದ ಇಡೀ ಒಂದು ಭಾರತ ದೇಶದಲ್ಲಿ ಒಂದೇ ದೇಶ ಒಂದೇ ಶಿಕ್ಷಣ ಅಂತ ಒಂದು ತಿಂಗಳಿನ ಯಾತ್ರೆಯನ್ನು ಮಾಡಿ ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಪ್ರಯಾಣವನ್ನು ಮಾಡಿ ಅದರೆಲ್ಲ ಪರ್ಯಾಯವಾಗಿ ನಮ್ಮ ಶಾಲೆಗೆ ರಾಜ್ಯಪಾಲರು ಬಂದು ನಮ್ಮ ಬಿಲ್ಡಿಂಗನ್ನು ಉದ್ಘಾಟನೆ ಮಾಡಿದರು.
ಹಾ. ಓ, ವೆರಿ.
ಯಾವುದೇ ಸರ್ಕಾರದ ಅನುದಾನ ಇಲ್ಲದೆ 3 ಕೋಟಿ ಬಿಲ್ಡಿಂಗನ್ನು ಮಾಡಿಕೊಟ್ಟಿದ್ದೇವೆ.
ಇಲ್ಲ. ವಾವ್.
Wow, really great.
ಇಂಥದ್ದೆಲ್ಲ ಮಾಡುವಂಥ ಕೆಲಸ ಕೇವಲ ಯಾರು ಒಬ್ಬ ರಾಜಕಾರಣಿ ಯಾರೇ ಇರಲಿ ಹೇಳೋದು ವೇದಿಕೆಯಲ್ಲಿ ಮಾತಾಡೋಕ್ಕಿಂತ ನಾವು ಕಾರ್ಯರೂಪದಲ್ಲಿ ಮಾಡಿ ತೋರಿಸ್ಬೇಕನ್ನುವಂಥ ನನ್ನ ವಿನಂತಿ.
ಮಾಡುದು ಹೌದು.
ಯಾಕಂದರೆ ಬಡವರಿಗೆ ಎಲ್ಲಿ ಮುಟ್ಟಬೇಕು ಅದು ಮುಟ್ಟಿಸುವಂಥ ವಿದ್ಯೆ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನೀವೆಲ್ಲ ಬಂದಿರಿ, ಪ್ರೀತಿಗೋಸ್ಕರ ನಿಮ್ಮ ಯೂಟ್ಯೂಬ್ ಚಾನಲ್ ಏನು ನಿಮ್ಮ ಆಸೆ ಥರ ನಾನು ಇವತ್ತು ನನ್ನ ಇದು ವೈಯಕ್ತಿಕವಾಗಿ ನನಗೆ ಆಸೆ ಇಲ್ಲ ಯಾವುದೇ ಚಾನಲಲ್ಲಿ ಬರಬೇಕು ಅದು ಆಗಂತಲ್ಲ.
<laughs> ಹೌದು.
ಆದರೆ ಪ್ರತಿಯೊಂದು
ಇದು ಹೆಸರಿಗೋಸ್ಕರ ಆಗ್ಲಿ ಸನ್ಮಾನಗೋಸ್ಕರ ಅಲ್ಲಿ ಅವ ಮಾಡಿದಲ್ಲ.
ಅಲ್ಲ.
ನಾನಿವರಲ್ಲಿ ಮಾತಾಡ್ಲಿಕ್ಕೆ ಹೇಳಿದ ಒಂದೇ ಕಾರಣಕ್ಕೆ, ಯಾರಾದ್ರೂ ನಿಮ್ಮಲ್ಲಿ ಯಾರಾದ್ರೂ video ನೋಡಿರ್ತೀರಾ, ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ, ಯಾರಾದ್ರೂ ಒಬ್ಬರಾದ್ರೂ ಇನ್ಸ್ಪೈರ್ ಆಗ್ಲಿ, ಅವರ ತರ ಸಮಾಜಮುಖಿ ಒಳ್ಳೆ ಕೆಲಸವನ್ನು ಮಾಡ್ಲಿ, ಅಷ್ಟೇ ಕಾರಣ. Just for the sake of inspiration, ಯಾರಿಗಾದ್ರೂ ಒಬ್ಬರಿಗಾದ್ರೂ ಮೋಟಿವೇಶನ್ ಸಿಗ್ಲಿ ಅಂತ ಸರ್ ನಿಮ್ಮಿಂದ.
ಇದೇ ರೀತಿ ಬೆಳ್ತಂಗಡಿ ತಾಲೂಕಿನಲ್ಲಿ ಅಲ್ಲಿ 18 ಮಕ್ಕಳಿದ್ದರು. ಕೂಕ್ರಬೆಟ್ಟು ಶಾಲೆ ಅಲ್ಲಿನೂ ಅಷ್ಟೇ, ಅಲ್ಲಿ ಪ್ರೇರಣೆ ಮಾಡಿ ಅಲ್ಲೇ ಶಾಲೆಯಲ್ಲಿ ವಾಸ್ತವ ರಾತ್ರಿ ಮಲಗಿ ಆ ಊರಿನೆಲ್ಲ ಮಕ್ಕಳಿಗೆ ಅಲ್ಲಿ ಅದು ಶಾಲೆ ಮುಚ್ಚಬಾರದು ಅನ್ನೋ ಉದ್ದೇಶದಿಂದ ಇವತ್ತು 200 ಮಕ್ಕಳು ವಿದ್ಯೆ ಪಡಿತಾ ಇದ್ದಾರೆ. ಅದು ಖುಷಿ. ರಾಜಸ್ಥಾನದಲ್ಲಿ ಒಂದು ಶಾಲೆಯನ್ನು ಹೋಗಿ ಅಲ್ಲೂ ಶಾಲೆ ಉಳಿಸಿದ್ದೀನಿ. ತಮಿಳುನಾಡು, ಕೇರಳ, ಈ ಬ್ರಹ್ಮಶ್ರೀ Narayana ಗುರುಗಳಂತ ಕೇಳಿದಿರ್ಬೋದು.
Really great, really great,
ಅವ್ರು ಹೇಳೋದು ಶಿಕ್ಷಣ, ಬೇರೆ ಜಾತಿ ಧರ್ಮ ಯಾವುದೆಲ್ಲ ನಾವು ಭಾರತೀಯರು, ನಾವೆಲ್ಲ ಒಂದೇ, ಆದರೆ ಶಿಕ್ಷಣ ಎಲ್ರಿಗೂ ಕೊಡಬೇಕು ಅನ್ನುವಂಥ ಅವರ ಪ್ರೇರಣೆಯಿಂದ ಇದೆಲ್ಲ ಮಾಡಿದ್ವಿ.
ಹೌದು. ಶಿಕ್ಷಣ.
ಇದು ನಮ್ಮದು ಯಾವುದಿಲ್ಲ, ಇದು ನಮ್ಮ ಸಂಸ್ಥೆ ಎಲ್ಲರದ್ದು. ಇದು ಈ ಅಂಚನ್ ಸಂಸ್ಥೆ, ಇಲ್ಲಿ ಬಡ ಹೆಣ್ಣು ಮಕ್ಕಳಿದ್ದಾರೆ, ಒಂದು 190 ಜನ ಹೆಣ್ಣು ಮಕ್ಕಳಿದ್ದಾರೆ. ಅವರಿಗೆ ಒಂದು ಕೆಲಸ ಕೊಡುವಂಥ ಪುಣ್ಯದ ಕೆಲಸ ನಮಗೆ ಸಿಕ್ಕಿದೆ. ತುಂಬ ಅಂಥದ್ದನ್ನು ಧನ್ಯವಾದಗಳು.
great, really great.
Thank you sir.
Thank you sir, thank you so much. So video ಇಷ್ಟ ಆದ್ರೆ like, share, subscribe. Shopping ಇದ್ರೆ ಅಂಚನ್ ಸಿಲ್ಕ್ಗೆ ಮರೀದೆ ಬನ್ನಿ. ಮತ್ತೆ ಸಿಗೋಣ, ಬಾಯ್.
Bye.